ನಮ್ಮನ ಬಗ್ಗಿಸಿ ಬಸರು ಮಾಡೋಂಗದಲ್ಲ ಮಕ್ಕಳ.
ಹೌದ್ಲೆ ದಾಡ್ಸಿ.
ಅಲ್ಲಿ ರೊಕ್ಕ ಕೊಟ್ಟ ನಾನ ಸುಮ್ ಕೂತೀನಿ, ನಿಂದ ತಿಂಡಿ ಹೆಚ್ಚಾಗತ್ತೆ. ನಾವೊಬ್ಬ ಬಂದಾನ
ದೀಪಾವಳಿ ಅಪ್ಪರ್ ಕರ್ಸಿದಾರ ಮುಂದೆ ಸುಮ್ಮನೆ ಕೂತಿಲ್ಲ. ಆಫರ್ ಯಾರಿಗೆ ಬರ್ತಾವ ಹೇಳಕ್ ಬರಲ್ಲ.
ಸರಿ, ಇದೇನ್ರಿ ಇದೆಲ್ಲ?
ಯಾವ್ದು ನಮ್ಮ ಮಠ?
ನಮ್ಮ ಮಠ ಇಟ್ಟು ಮಂದಿ ಕೂತಿರಿ ಮಠ ಕಣ್ಣ ಕಾಣತೈತಿ. ಯಾವ್ದು ಸನ್ಮಾನ ಬಾರಿ ಅಂದ ರೆಸ್ಟೋರೆಂಟ್ ಕಣ್ಣಂಗ ಕಾಣಕತ್ತೈತಿ.
ಏನ್ ಮಾಡ್ಲಿ?
ತಿರುವಿ ಹಾಕಿಲಿ ಫೋಟೋ.
ಓ ಫೋಟೋ ಅಳಿಸಾಕತ್ತ.
ਕੱਲ ਮੈਨੂੰ ਇੱਕ ਕੁੜੀ ਮਿਲੀ ਜਿਹਦੇ ਗੱਲਾਂ ਦੇ ਵਿੱਚ।
ಮಂಗ್ಯಾನ ಮಗನ ಈಗಂತಾರ ಇದಕ್ ನಮ್ಮ ಮಠ ಅಂತ.
ಹೌದು ನೋಡ್ಲಿ.
ನಾವ್ ಯಾರು?
ಯಾರು ಯಾರು ಗೊತ್ತು?
ಯಾರಿಗ್ ಗೊತ್ತಾ?
ಯಾರು?
ನಿತ್ಯಾನಂದ ಸ್ವಾಮೀಜಿ ಕಾಕನ ಮಕ್ಕಳು.
ಓ ನೀ ದೊಡ್ಡ ಮಗ ಸಣ್ಣ ಮಗ?
ನಾ ದೊಡ್ಡ ಮಗ, ನೀ ಸಣ್ಣ ಮಗ.
ಅಂದ್ರ ನೀ ದೊಡ್ಡ ಪಿಂಡ್ರಿ ಮಗ, ನಾ ಸಣ್ಣ ಮಿಂಡ್ರಿ ಮಗ.
ಹಾ, ನಮ್ಮ ಅಣ್ಣನ 6 CD ಆಗ್ಯಾವ ಮಗನ.
ಓಕೆ,
ನಮ್ಮ ಮೂರರ ಬೇಡ, ನಾಲ್ಕರ ಬೇಕಲ್ಲ.
ನಾಲ್ಕರ್ ಬೇಕು ಮಿನಿಮಮ್. ನನ್ನ ಎರಡು ನಿನ್ನೂ ಎರಡು.
ಹಾ, ಹೊಟ್ಟೆ ಸತ್ ನಾಷ್ಟ ತೊಗೊಂಬಂದಿದ್ದೆ.
ಆ ನಿಮ್ಮವನ್ ಊರ್ನ ಅಡ್ಡಾಡಿ ಗಂಗಾಳ್ನಾಗ ಹೋದ್ರು ಯಾರು ಹಿಡಿ ಅಕ್ಕಿ ಕೊಟ್ಟಿಲ್ಲ.
ನಾಷ್ಟ ನಾಷ್ಟ. ಆ
ಈ ಮಗಗ್ ನಾಷ್ಟ ಅಂತ ನಿಮ್ಮ ಅಜ್ಜಿ ಕಡೆ ಹೋಗಿದ್ದೆ, ಈಗ ಸಂತೆ ಮೆಣಸಿನ್ಕಾಯಿ ತಂದ 3 ಮೊಳದ್ದು ಬಜ್ಜಿ ಮಾಡಿ ಮೂಗನ್ಯಾಗ ತುರ್ಕ್ತಾಳತ್ ಬಂದು
ಹಾಂ, ನೀವು ಪ್ರಚಾರ ಮಾಡಿ ಇಲ್ಲಿ.
ಕೇಳ. ಅಣ್ಣ ಪ್ರಚಾರ ಮಾಡ್ಲಿಪ್ಪ ಕೇಳ. ತಾಟ್ನಾಗ ಹೋಗಿದ್ದು ಹರಗದ್ದವ್ರಿಗೆ ಬಿಟ್ರು ಚಲೋ ಅವ್ರು.
ಎಲ್ಲ ಅವ್ನು ಸೋನಿ ನೀನ ಹೋಗಿದ್ದೆ ಅಂಬಲ್
ಇವ್ರಿಗೆ ಕಂಬಕ್ಕೆ ಇದಕ್ಕೆ ಕಂಬಕ್ಕೆ ಕಟ್ಟಿದ್ರು ಅವ್ರು ಮುಂಜಾನೆ.
ಅಂತ. ಏ ನಾಷ್ಟ ನಾಷ್ಟ ನಾಷ್ಟ.
ಪ್ರಚಾರ ಮಾಡಿ ನಾಷ್ಟ ನಾಷ್ಟ ಕೇಳಬೇಡ.
ಹಾಂ, ಏನು
ಒಂದು ನಿರ್ಧಾರಕ್ಕೆ ಬಂದನು, ಇನ್ನು ಮುಂದೆ ನೀನು ಹೊಟ್ಟಿನ ಹಸಿಬಾರ್ದು.
ಅಂದ್ರೆ ಮಣ್ಣ ತುರುಕ್ಬೇಕಂತ ಮಾಡ್ಯಾ?
ಏ ನಿಮ್ಮ ಪತ್ರಿ ತಂದ ಪತ್ರಿ, ಅದು ದೇವರಿಗಳಿಸೋ ಪತ್ರಿ, ಇದು ಸಿನಿಮ್ಯಾಗ ಹಾಕೊಂಡು ನಮಗೆ ನಾವು ಏರಿಸ್ಕೊಳ್ಳೋ ಪತ್ರಿ.
ಪತ್ರಿ ದೇವ್ರಿಗೆ ಹರಿಸ್ತಾರ. ಮತ್ತಿದು ಅವನು ಊರ ಸಾಲ ಮಾಡಿದ ಕರೆ ಅವನು ನೀ ನಿನ್ನ ಬೆನ್ನ ಹಚ್ಕೊಂಡ್ ಅಡ್ಡಾಡ್ ತೂತಿಗೆ ಒಂದು ಚಟ ಕಲ್ಸತ್ತಿ
ನಿಮ್ಮ ಚಟ ಮಾಡ್ಬೇಕು. ಗಂಡಸರ ಅಂದ್ಮೇಲೆ ಚಟ ಇರ್ಬೇಕು, ಹೆಣ್ಣು ಅಂದ್ಮೇಲೆ ಹಠ ಇರ್ಬೇಕು.
ತರವಲ್ಲತ್ತಾಗಿ.
ತಗಬಲ್ಲತ್ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲತ್ತಾಗಿ ನಿನ್ನ ತಂಬೂರಿ ಸ್ವರ ಪರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುವುಗಳರಿಯದೆ, ಸರಸ ಸಂಗೀತದ ಕುರುವುಗಳರಿಯದೆ ಪರದೆ ಬಾರಿಸದಿರೋ ತಂಬೂರಿ. ತಗಬಲ್ಲತ್ತಾಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ, ಪರದೆ ಬಾರಿಸದಿರೋ.
ಸಿದ್ಯಾ.
ಓಂ ಶಿವ ಶಿವ ಶಿವ.
ನಿಮ್ಮ ಅವ್ನ ಕರೆ ಹೇಳಿ ಏನ್ ಹಾಕಿದ್ರಾಗ?
ಅದ್ರಾಗ ಹಾವಿನ ಪರಿತಿಕೆ.
ಸಾಯಿ ಹೊಡಿಬೇಕಂತ ಮಾಡಿ ಏನ್ ಮಗನ?
ಅದಕ್ಕೆ ನಾವು
ಅದಕ್ಕ ಕಣ್ಣ ಚಿನಿಗೆ ಹೊಡಿಯೋದಂಗ ಆತತನ.
ಹಂಗದು.
ಏ ಆದ್ರೂ ಮಸ್ತ್ ಐತ್ಲಿ ದಮ್.
ಮಸ್ತ್ ಐತಿ ದೋಸ್ತ. ದೊಡ್ಡವ್ರು ಏನು
ದಮ್ ನೋಡ್ರಿ, ಆ ದೊಡ್ಡವ್ರು ಅದಕ್ಕ ಹೇಳ್ಯಾರ್ಲಿ.
9 ತೂತು ಬಿಗಿ ಹಿಡಿದು 8 ತೂತು ಬಿಗಿ ಹಿಡಿದು 9 ತೂತ್ನಾಗ ಇದನ್ನ ಇಟ್ಕೊಂಡು ಜಗತ್ತ ಜಗ್ಗಿ ಬಿತ್ರ ಮದ ಅನ್ನೋದು ಮಸ್ತ್ ಕೇರಿ ಇನ್ನೊಂದು ಇಟ್ಟತ್ತ ಇನ್ನೊಂದು ಇಟ್ಟತ್ತ ಇನ್ನೊಂದು ಇಟ್ಟತ್ತ ಅನ್ನೋದು.
ಆದ್ರೂ ಮಸ್ತ್ ಐತೆ ಇದ್ರಾಗ.
ಮಸ್ತ್ ಐತಿ.
ದಮ್ಮರ ದಮ್ ಲಿಖ ಜಾಹೆ ಗಮ್ ಶುಭ ಶಾಮ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ. ಲೈಲಾ ಹೋ ಲೈಲಾ ಐಸಿ ಹೋ ಲೈಲಾ ತೂ ಹೈ ಮೇರೆ ಜೈಸೆ ಐಸಿ ಹೋ ಲೈಲಾ ಲೈಲಾ ಹೋ ಲೈಲಾ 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 ಹೋ ಲೈಲಾ ಲೈಲಾ ಲೈಲಾ.
DJ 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 ಹಿಚ್ಕ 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 DJ Arvind DJ Arvind.
ಅಲ್ಲ ಹೆಚ್ಚಕ್ ಬಿಡಬೇಡ, ಹೆಚ್ಚಕ
Laila Laila Laila.
ಹೆಚ್ಚಕ್ ಬಿಡಬೇಡ,
ಆ ಆ ಆ ಆ ಆ ಆ ಆ ಆ
ಡಿಜೆ ಡಿಜೆ ಹೆಚ್ಚಕ ಬಿಡಬೇಡ, ಹೆಚ್ಚಕ ಹೆಚ್ಚಕ ಡಿಜೆ ಹೆಚ್ಚಕ.
ಹಿಚ್ಕ ಹಿಚ್ಕ
ನಮ್ಮ ಯಾರು ಹೆಚ್ಚಗಾರಿಲ್ಲತ್ತ. ಆ ಮೊದಲ ಸೌಂಡ್ ಬರೋವಲ್ಲ, ಆ ಬೇಸ್ ಹರಿದಿ ಅಂದ್ರೆ ಹೊಯ್ಕೋಬೇಕ. ಮೊನ್ನೆ ಅಡಿಗೆ ಮಾಡಿ ಬೇಸ್ ಹರಿದಿ ಮಗನ.
ರಿಮಿಕ್ಸ್ ಮಾಡಕ್ ಹೋಗಿದ್ನಾಳ.
ಹೇ ಆದ್ರೂ ಮಸ್ತ್ ಐತ್ ನೋಡ್ಲಿ ಇದು.
ಮಸ್ತ್ ಐತ್ಲೆ.
ಎಲ್ಲ ಸುಳ್ಳು ಐತ್ ನೋಡ್ಲಿ ಇದು.
ಎಲ್ಲ ಸುಳ್ಳ, ಪ್ರಪಂಚನ ಸುಳ್ಳು ಐತ್ಲೆ.
ಎಲ್ಲ ಸುಳ್ಳ.
ಸುಳ್ಳ. ನಾನು ನೀನು ತಟ್ಟ ಬಡ್ದಾಡ್ದು, ತಂದೆ ತಾಯಿ ಇರುಮಟ್ಟ ಅಷ್ಟ, ಬಂದು ಬಳಗ ಇರುಮಟ್ಟ ಅಷ್ಟ, ಎಲ್ಲಾರು ವಾದ್ಯನ ಬುತ್ತಿ ಕಟ್ಕೊಂಡು ಸುಮ್ಮನೆ ನಮ್ಮ ಊರಿಗೆ ಹೋಗೋದು ಅಷ್ಟೇ. ಅಲ್ಲಿ ಮಟ್ಟ ನಂದು ತಂದು ಅನ್ನೋ ಬಡ್ದಾಡೋದು ಅಷ್ಟ. ಎಲ್ಲ ಸುಳ್ಳು ಐತ್ಲೇ ದೋಸ್ತ, ಎಲ್ಲ ಸುಳ್ಳು ಐತಿ.
ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು.
ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮ ಗೀಚಿದ ಹಣಬರ ಸುಳ್ಳು, ಸೃಷ್ಟಿಕರ್ತಾಮ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವ ಸುಳ್ಳು. ತಂದೆ ಸುಳ್ಳು, ತಾಯಿ ಸುಳ್ಳು, ಬಂಧು ಸುಳ್ಳು, ಬಳಗವು ಸುಳ್ಳು. ತಂದೆ ತಾಯಿಯರ ನಂಬಿದಂತ ಹಂದಿಮಾನ ಇವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು ಸಂಸಾರದಾಟ ಸುಳ್ಳು ಸುಳ್ಳು. ಸುಳ್ಳು ಸುಳ್ಳು. ನಾ ಇಷ್ಟೊತನ ಹೊಯ್ಕೊಂಡಿದ್ದೆಲ್ಲ
ಸುಳ್ಳೇ ಸುಳ್ಳು. ನಿಮ್ಮ ಅವನ ಹೊಟ್ಟೆ ಶಂಗಿಲ್ಲ, ನೀನು ಹೊಟ್ಟೆ ಖಾರ ಕಲ್ಸಿದಾಗ ಆಗತೈತಿ.
ನೀ ಅವನು ಇದು ಸೇದಿ ಮೇಲೆ ಹೊಟ್ಟೆ ಸಿತ ಅಲ್ಲ, ಹಂಗಂಗಲ್ಲಿ ಅದು.
ನಾವು ಊರಾಗ ಎಂತ ಚಂದಿದ್ದೆ.
ಮನುಷ್ಯರು.
ಸಾಲ ಮಾಡಿದ್ರೆ ಚಿಂತಿಲ್ಲ, ಸತ್ರ ಎಳ್ದು ಮಣ್ಣಾರ ಕೊಡ್ತಿದ್ರಿ ಎರಡು ಭೇದ.
ಹಾಂ, ಈಗೇನಾಗೈತಿ?
ನೀನು ಬೆನ್ನ ಹತ್ತಿನಲ್ಲ ಮಗನ, ಗುಡ್ಡ ಬಿಟ್ಟು ಗಡ್ಡ ಶಿರೋಂಗಾಗೈತಿ.
ಹಾಂ, ಗಡ್ಡ ಬಿಟ್ಟು ಗುಡ್ಡ ಸೇರೋಂಗಾಗಿರ್ಬೇಕು ನೋಡ್ಲೆ.
ನಿಶೆ ಆಗೈತಲ್ಲ, ಉಲ್ಟಾ ಪುಲ್ಟಿ ಬರತ್ತವು. ಅದು ಗಡ್ಡ ಬಿಟ್ಟು ಗುಡ್ಡ ಶಿರೋಂಗ.
ಹೌದು.
ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ. ಅಡ್ಡದಿಡ್ಡಿ ಹರಿದಾಡುವ ಮನಸ್ಸನು, ಅಡ್ಡದಿಡ್ಡಿ ಹರಿದಾಡುವ ಮನಸ್ಸನ್ನು ಒಡ್ಡ ಒಡೆದ ಕೆಡಿಸಿದೆಯಪ್ಪೋ. ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ, ಗಡ್ಡ ಬಿಟ್ಟನಪ್ಪೋ ಶಿವ ಶಿವ ಗುಡ್ಡ ಹಿಡಿದನಪ್ಪೋ. ನೀಯಕ ಮಾಡತಿ, ನೀಯಕ ಮಾಡತಿ, ನೀಯಕ ಮಾಡತಿ ಒಣ ಚಿಂತಿ ನಿನಗ ಬಡದೈತೋ ಮಾಯದ ಭ್ರಾಂತಿ. ತಟ್ಟಿಲ ಮಾಡ್ಯಾರ, ತಟ್ಟಿಲ ಮಾಡ್ಯಾರ, ತಟ್ಟಿಲ ಮಾಡ್ಯಾರ ಜೋಳಿಗೆ ನಿನ್ನ ಉಗದ ಬಂದ ಉಣ್ತಾರಲ್ಲೋ ಹೋಳಿಗೆ, ನಿನ್ನ ಉಗದ ಬಂದ ಉಣ್ತಾರಲ್ಲೋ ಹೋಳಿಗೆ. ಮಣಿ ಮಣಿ ಅಂತಿದ್ದೆಲ್ಲ, ಮಣಿ ಮಣಿ ಅಂತಿದ್ದೆಲ್ಲ, ಹೇ ಕೋಡಿ ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಗೋಡಿ, ನಿನಗ ಊರ ಹೊರಗ ಇಡ್ತಾರಲ್ಲೋ ಮೂರು ಗೋಡಿ. ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗಡ್ಡ ಬಿಟ್ಟನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು, ಗುಡ್ಡ ಹಿಡಿದನಪ್ಪು ಶಿವ ಶಿವ ಗುಡ್ಡ ಹಿಡಿದನಪ್ಪು.
ವಾಟಿಕ ಶಾಂಪು ಹಚ್ಚಿ ತೊಳೆದ
ದಿನ ಚಂದ ಮಾರತವ ಕೂದಲ. ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಹಿಂಡ ಮಂದ್ಯಾಗ ಇದ್ದರು ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಒಂದು ಚಂದ ನಾಟಕವ
ಆ ಕೈಯ ಕೆಬಣ ಕೊಟ್ಟ ನಿಂದು ಕೊಟ್ಟ ಅಲ್ಲ, ನಿಂದೊಂದು ಕೀಲಿಕಾಯಿ ಇತ್ತಲ್ಲ ನಡ್ದಾಗ ಅದನ್ನ ಕೊಟ್ಟಾನತ್ ಮಾಡಿದ್ ನಾವು.
ಸತ್ರ ನೋಡೋರು ಭಕ್ತರೇ ಬರ್ತಾರ.
ಬರ್ತಾರ ಬಾಗ್ಲ ಬಿಡ್ಯಾಕ. ಏ ನಾವು ಹೊಸ ಬಾಗ್ಲ ಮುರಿದು ಎನಕ್ಕೆ ಇಟ್ಕೊಂಡ್ರೆ ಚಿಲ್ಕ ತಗೊಂಬಂಟ್ರೆ ಸಮಾಧಾನ ಇಲ್ಲ ನಿಮ್ಮವ್ರು ಪಿಂಡ್ರಿ ಮಕ್ಳು
ಯಾರ್ಲವ್ರು ಬಾಗ್ಲ ಬಿಡೋರು?
ಭಕ್ತರು
ಏಯ್ ಏ ಪಿಂಡ್ರಿ ಮಕ್.
ನೋಡಲ್ಲಿ ಚೀರಾಡಕತ್ತಾರ.
ಏಯ್ ಒಳ್ಳೆ ಮಠ ಬಂದಾಗ ತಗೋತಾರ.
ಏ ನಿಮ್ಮವನು ಪ್ರಸಾದಕ್ಕೆ ಮಾಡವ ಅಪ್ಪ ತಪ್ಪ ಭಕ್ತರು ಬಂದಾರ ಏನ್ರ ರಂಬಿಸಿದೆ ಅಂದ್ರೆ 100 ದೋನ್ಸೆ ಕೆಲಸ ಹಾಕೋ.
ಅವಂದೈತೆ
ಸಂಜೆ ಮನೆ ಮಟನ್ ಚಾಪರ್ ತಿನ್ನೋನು ಭಾಳ ದಿವಸ ಐತಿ.
ನನಗ ನಿಶೆ ಇರುತ್ತಮ್ಮ, ಹಸಿ ತಮ್ಮ ಮಕ್ಕೋತೇನ.
ಹಟ್ಟಿ ಕೂಳ್ಬೇಡ ಮನ್ ತಿಂದ್ ಮಕ್ಕೋತೇನ.
ಯಾವ ಯಾವ
ನಿಮ್ಮವನು ಲಕ್ಷ್ಮಿ ಬಾಗಿಲಿ ಬಂದಾಗ ಅನುಗ್ರಹದಿದ್ದ ಒಳಗೆ ಕರ್ಕೋದ್ ಕಲೀರ್ಲಿ.
108 ಮಂದಿ ಹುಟ್ಟಿದಾರ.
ಮ್ಯಾಟಿಗೆ ಹಚ್ಚಿದವ ಸುದ್ದ ಮಾಡಿದ್ನಲ್ಲ ಅವ.
ಏನತ್ ಪ್ರಚಾರ ಮಾಡಿ?
ನಾ 1008 108 ಶ್ರೀಗಳು ಹೊತ್ತು ಮಾಡಿ ನಾವು 108 ಮಂದಿ ಹುಟ್ಟ್ಯಾರತ್ತ ನಾವು.
ಯಾವ್ಲೇ 108 ಮಂದಿ ಹುಟ್ಟಿದಾರ. ಯಾ ಇನ್ನೊಂದು ಮಾರ್ತ ಬಂದಿ ನೋಡು.
ಏನು ಹೇಳಲ್ಲ, ಇನ್ನೊಮ್ಮೆ ಹೇಳ್ತಾನ.
ಯಾವ ಊರಿದು?
ಇದು ಯಾವ ಕನಸಿಗೆ ರೀ.
ಹಾ, ನಮ್ಮ ಜಿಡಿ ಕನಸು ಏರಿಗೆ ಹುಟ್ಟ್ಯಾನ ಅಂತ ಹೇಳ್ಬೇಕಿಲ್ಲ. ಒಳ್ಳೆ ನಿಮ್ಮವ್ರು ಯಾಕೆ ಬಾಗ್ಲ ಬಡಿತಾರ?
ಏ ಏ ಹಂಗ
ಬಾ ಬಗ್ಗೀಸ್ ಕೂತಪ್ಪಚ್ಚದ.
ಏ ನಾವು ಭಕ್ತರ್ಲಿ ಹಂಗೆಲ್ಲ ಮಾತಾಡ್ಬಿಡ್ದು ವಾಳಿ ಆದ್ರೆ ಹೊಯ್ಕುತ್ ಕುಂದಿರ್ಬೇಕತ್ ನೋಡು.
ಯಾ ಯಾ ಪಿಂಡ್ರಿ ಭಕ್ತರಲ್ಲೇ.
ಏ ಯಪ್ಪ ಸಮಾಧಾನ ತುಂಬ, control your cell, control your cell
ಬಂತು ಬಂತು.
ಬಂತಿಲ್ಲ. ಹ್ಞೂ ಈಗ ಭಕ್ತರು ಬರ್ತಾರ, ಪೋಕ್ತು ಮೇಂಟೈನ್ ಮಾಡು, ಗದಿಗೆ ಮೇಲೆ ಕುಂದ್ರು.
ಪೋತ್ಲು ನನ್ನಂಗೆ ಪೋತ ಮತ್ತೆ
ಹ್ಞೂ ಹಾಂ ಹುಬ್ಳಿ ರಾಜನ ಸತ್ತು
ಏನೇ ಗದಿಗೆ ಮ್ಯಾಗ ಕುಂದ್ರಬೇಕಾ?
ಆ ಗದ್ಗಿ ಮೇಲೆ ಕುಂದ್ರು.
ನೀ ಕರ್ಕೊಂಬ ಕುಂದ್ರ.
ಏ ಕರ್ಕೊಂಬರ್ತನ ಎಲ್ಲಿ ಅವ್ರು?
ಮಂಗ್ಯಾನ ಮಗನ
ಯಾಕಲೇ?
ಗದ್ದಿಗೆ ಅಲ್ಲಿ ಐತನ?
ಮತ್ತೇನದು?
ಸಿದ್ದಿಗೆ ಅದು.
ಸಿದ್ದಿಗೆ
ಹ್ಞೂ.
ಅಲ್ಲಿ ಇಲ್ಲಿ ಕುಂದ್ರಬೇಕು. ಹೌದಾ?
ಹಾಂ, ಇಲ್ಲೇ ಐತೆ ಗದ್ದಿಗೆ.
ಹೌದಾ?
ಹ್ಞೂ.
ಇದು ಅಜ್ಜಾರ್ ಏನ್ ಮಾಡಕತ್ತಾರ ಅಂದ್ರೆ ಏನ್ ಹೇಳ್ತಿ?
ಈಗ ಗಾಂಜಾ ಸೇದ್ ನಿಷೇಧ ತೊಲ್ಲಾಡ್ಸಾಕತ್ತಾರ.
ಒಳ್ಳೆ ಹೊಕ್ಕಾರ ಅವ್ರ.
ಮತ್ತೆ ಏನು ಹೇಳಿ?
ಅಜ್ಜ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರ.
ಹ್ಞೂ. ವಾಯ್.
ಭಾಳ ಹಡಸ್ಬೇಡ್ಲೆ ನನ್ನ ಕೈಲಿ. ಅಜ್ಜಾರ್ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರಂತೆ.
ಇನ್ನೊಮ್ಮೆ ಹೇಳು ಮರ್ರೆ.
ಬರ್ಕೊಂಡಾರ ಹೋಗ್ಲಿ.
ಹ್ಞೂ.
ಅಜ್ಜಾರ್ ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಹಸ್ಕೊಂಡ್ ಕೂತಾರ. ಭಾಳ ಆಡಿಸ್ಬೇಡ್ಲೆ ನಾನು.
ಅವ್ನು ಈಗ ತಿಳಿತ್ ನನಗದು.
ಏನು?
ಅಜ್ಜಾರು ಈಗ ಲಿಂಗ ಪೂಜೆ ಮುಗಿಸ್ಕೊಂಡು ಅನುಷ್ಠಾನ ಕೂತಾರ ಅನ್ನು.
ನಾನು ಅದನ್ನ ಅನ್ನಕತ್ತೀನಿ. ನನಗೆ ಸೇದಿಸ್ಬಿಟ್ಟೆ ಅಲ್ಲ, ಅದು ಗಂಟ್ಲ ಹರೈತೆ.
ಓಹೋ,
ಅದಕ್ಕೆ ಭಾಳ ಆಡಿಸ್ಬೇಡ್ಲೆ. ಯಾಕೊಲೆ?
ಯಾವ ಕಲ್ಸಲ್ಲ ಇದನ್ನ?
ಈಗ ಅಜ್ಜಾರ್ ಅದು ಬ್ಯಾಡ ಬಿಡು.
ನೀ ಬಾ.
ಅಜ್ಜಾರ್ ಏನ್ ಮಾಡಕತ್ತಾರಂದ್ರ, ಅಜ್ಜಾರ್ ಈಗ ಎಬ್ಸ್ಕೊಂಡ್ ಕೂತಾರತ್ತ.
ಏನು?
ದೇಹ ದೇಹ.
ಏ.
ಅಜ್ಜಾರ್ ಲಿಂಗ ಪೂಜೆ ಮುಗಿಸ್ಕೊಂಡ್ ಧ್ಯಾನ ಕೂತ್ರಂದ್ರ ಅಜ್ಜಾರ್ ದೇಹ ನೆಲ ಬಿಟ್ಟ 3 ಮೊಳ ಎದ್ದಿರ್ತಂತ.
ಮೂರು ಮೊಳ?
ಹೌದು,
ಆರು ಮೊಳನ ಹೇಳ್ಬಿಡ್ತಾನ ಬಿಡು.
20 ಮೊಳ ನಮ್ಮ ಅಪ್ಪನ ಗಂಟೆ ಭಾಳ ಆಡಿಸ್ಬೇಡಲೆ ನಾನು. ಅದು ಸೆಲ್ಸೆಲ್ ಮಗದ ಗಂಟ್ಲ ಹರಾಕತ್ತದ.
ಆಯ್ತ, ಭಾಳ ನಿನ್ನೆ ನಡ್ಸಂಗಿಲ್ಲ, ನೀನು ಹೋಗಿ ಕುಂದ್ರಿ ನೀ.
ಆಡಿಸ್ಬೇಡ್ಲೆ.
ಒಟ್ಟ ಆಡ್ಸಂಗ ಇಲ್ಲ ನೀನು, ಸುಮ್ ಕುಂದ್ರಿ ನೀ.
ಆಯವ್ವ, ಹೊಳಿ ಹುಣ್ಣಿ ಮುಗ್ದತ್ತ ಆದ್ರೂ ಹೊಯ್ಕೋತೀನಿ ನಿಮ್ಮ ಮೌನ ಮತ್ತಿದ್ದ.
ಸೀದಾ ಕುಂದ್ರು. ನಿನ್ನ ಬಂದ್ರ ನಿಂದ ಇದನ್ನ ಬ್ಯಾಕ್ ನೋಡಕ್ ಬಂದಿರ್ತಾರ ನಾ ಭಕ್ತರು.
ಬಾಯ್ಲೆ ಪಿಟ್ರಿಕೆ. ಭಾಳ ಆಡಿಸ್ಬೇಡಲೇ ನನ್ನ.
ಆಡ್ಸಂಗಿಲ್ಲ ಹಳೆ, ಸುಮ್ ಕುಂದ್ರ.
ಅವ ಹೊಳಿ ಸಾಕಲ್ಲ. ಹಾ, ಹೊಳಿ ಸಾಕು. ಹಾ, ಈಚೆ ಕಡೆ ಒಂದು ಹಾಕು. ಹಾ.
ಈಕಿನ ಎಲ್ಲಾರ ಹಿಡ್ಕೊಂಡ್ ಬಂದಿಲ್ಲ ಈಕಿನ.
ಅವು ಕಬ್ಬಿನ ಸೀಸನ್ ಮುಗೀತಲ್ಲ ಅಲ್ಲೇ ಅವು.
4 ದಿನ ಖಾಲಿ ಇದ್ದಳ ಅಂದ್ರೆ ಕರ್ಸು ಈಕಿನ.
ಕ್ಯಾ ಬೋಲ್ತೆ ಸಂಘ ಕಾಲ್ ಮರ್ಲೆ ಓಡಿಸ್. ಭಾಳ ಆಡಿಸ್ಬೇಡ್ಲೆ, ಕರ್ಕೊಂಬ ಹೋಗ್.
ಬಾ, ಏನ ಬಾ.
ಮೋಹದ ಹೆಂಡತಿ ತೀರಿದ ಬಳಿಕ ಮಾಮನ ಮನೆಯ ಹಂಗಿನ್ಯಾಕೋ, ಸಾಬೂನೋ ಬೀಗೆ ಆಗದ ಬೀಗರ ಮಾತಿನ ಹಂಗು ಎನಗ್ಯಾಕೋ, ಮಾತಿನ ಹಂಗು ಬಂದಾಳ.